Praise the lord ಪ್ರಿಯರೇ, ದೇವರ ಅತಿ ಪರಿಶುದ್ಧವಾದ ನಾಮಕ್ಕೆ ಸ್ತೋತ್ರವಾಗಲಿ. ಇಂದು ಕೂಡ ನಾವು ಪರ್ವತ ಪ್ರಸಂಗಕ್ಕೆ ನಾವು ಬಂದಾಗ ಮತ್ತಾಯನ ಬರೆದ ಸುವಾರ್ತೆ 6ನೇ ಅಧ್ಯಾಯ 8ನೇ ವಾಕ್ಯದ ಕಡೆಗೆ ನಾವು ಇವತ್ತು ಗಮನಹರಿಸುವ. ದೇವರು ನಿಮ್ಮನ್ನು ಧಾರಾಳವಾಗಿ ಆಶೀರ್ವದಿಸಲಿ, ಕೃಪೆಯಿಂದ ನಡೆಸಲಿ. ಆಮೇನ್. ಪ್ರೈಸ್ ಲಾರ್ಡ್ ಪ್ರಿಯರೇ, ಪರ್ವತ ಪ್ರಸಂಗದ ಒಂದೊಂದೇ ಅಧ್ಯಾಯದ ಒಂದೊಂದು ವಾಕ್ಯಗಳನ್ನು ಕಲಿತುಕೊಂಡು ಬರುವಾಗ ದೇವರು ತಾನೇ ನಮ್ಮಲ್ಲಿ ಕಾರ್ಯ ಮಾಡಲಿ. ಇವತ್ತಿನ ಒಂದು ವಾಕ್ಯ, ದೇವರ ಮಕ್ಕಳು ಅನಿಸಿಕೊಂಡ ಮೇಲೆ ದೇವರು ನಮಗೆ ಸಕಲ ಸಂಪತ್ತನ್ನು ಒದಗಿಸ್ತಾನೆ ಅಂತ ಹೇಳುವಂಥ ಒಂದು ನಂಬಿಕೆ ನಮ್ಮಲ್ಲಿ ಇರಬೇಕು ಪ್ರಿಯರೇ. ಇವತ್ತು ಏನಾಗ್ತಾ ಇದೆ ಅಂದರೆ, ದೇವರ ಮಕ್ಕಳಾಗಿದ್ದರೂ ಕೂಡ ಸಾಲ ಮಾಡೋದು, ಬಡ್ಡಿಗೆ ತಗೊಳ್ಳೋದು, ಬಡ್ಡಿಗೆ ಕೊಡೋದು, ಮತ್ತು ಹಣದ ಆಸೆ, ಆಸ್ತಿ ಮೇಲೆ ಆಸೆ, ಬಂಗಾರದ ಮೇಲೆ ಆಸೆ, ಅಧಿಕಾರದ ಮೇಲೆ ಆಸೆ, ಇದೆಲ್ಲವನ್ನು ಕೇಳಿ ಸ್ವಾಮಿ ಹೇಳ್ತಾರೆ, ನಿಮಗೆ ಯಾವ ಯಾವ ಸಮಯದಲ್ಲಿ ಏನೇನು ಕೊಡಬೇಕು ಅಂತ ನನಗೆ ಗೊತ್ತಿದೆ, ಆ ಸಮಯದಲ್ಲಿ ನಾನು ನಿಮಗೆ ಕೊಡ್ತೀನಿ. ನೀವು ನಿಶ್ಚಿಂತೆಯಾಗಿ ದಿನದ ಒಂದು ಪ್ರಾರ್ಥನೆಯನ್ನು ಮಾಡುತ್ತಾ ಹೋದರೆ ನಿಮ್ಮ ಜೀವಿತವನ್ನು ನಾನು ನೋಡ್ಕೊಳ್ತೀನಿ ಅಂತ ಸ್ವಾಮಿ ಹೇಳ್ತಿದ್ದಾರೆ ಪ್ರಿಯರೇ. ಅದಕ್ಕೋಸ್ಕರ ಮತ್ತಾಯನ ಬರೆದ ಸುವಾರ್ತೆ 6:8 ಪರ್ವತ ಪ್ರಸಂಗದ ಭಾಗದಲ್ಲಿ ತಿಳಿಸಿದರೆ, ನೀವು ಅವರ ಹಾಗೆ ಆಗಬೇಡಿರಿ, ಅಂದರೆ ಲೋಕದ ಮಕ್ಕಳ ಆ ಥರ ನೀವು ಆಗಬೇಡಿ. ನೀವು ನಿಮ್ಮ ತಂದೆಯನ್ನು ಬೇಡಿಕೊಳ್ಳೋದಕ್ಕಿಂತ ಮುಂಚೆ ನಿಮಗೆ ಏನು ಅಗತ್ಯತೆ ಎಂದು ಆತನಿಗೆ ತಿಳಿದಿದೆ. ದೇವರಿಗೆ ಗೊತ್ತು ನಿಮಗೆ ಯಾವ ಯಾವ ಸಮಯದಲ್ಲಿ ಏನೇನು ಕೊಡಬೇಕು ಅಂತೇಳಿ. ನಿಮಗೆ ಅಗತ್ಯವಾದಂತಹ ವಸ್ತುಗಳನ್ನು ದೇವರು ಒದಗಿಸ್ತಾರೆ, ಒದಗಿಸ್ತಾರೆ, ಒದಗಿಸ್ತಾರೆ. ನಾವು ಪ್ರಯತ್ನ ಪಡೋದು ಬೇಕಾಗಿಲ್ಲ ಪ್ರಿಯರೇ. ಇವತ್ತು ಪ್ರಯತ್ನ ಪಟ್ಟು ಸಂಪಾದನೆ ಮಾಡಿದವರು ಯಾರು ಕೂಡ ನೆಮ್ಮದಿಯಾಗಿಲ್ಲ ಪ್ರಿಯರೇ. ಆದರೆ ಪ್ರಾರ್ಥನೆಯಿಂದ ಪಡೆದಂಥವರು ಎಲ್ಲರೂ ಕೂಡ ನೆಮ್ಮದಿಯಾಗಿದ್ದಾರೆ. ನಿಮ್ಮ ಮನೆಯಲ್ಲಿ ಇರ್ತಕ್ಕಂತಹ ಚಿನ್ನ, ಬೆಳ್ಳಿ, ಬಂಗಾರ, ಬ್ಯಾಂಕ್ ಬ್ಯಾಲೆನ್ಸ್ಗಳಿಗೆ ದೇವರ ಆಶೀರ್ವಾದ ಇದ್ದರೆ ಮಾತ್ರ ಅದು ಅಭಿವೃದ್ಧಿ ಆಗ್ತದೆ ಹೊರತು, ಇಲ್ಲಾಂದರೆ ಕೋಟಿ ಕೋಟಿ ಇಟ್ಕೊಂಡ್ರೂ ಕೂಡ ನೆಮ್ಮದಿ ಇಲ್ಲದಂಥ ಪರಿಸ್ಥಿತಿ. ಯಾಕೆಂದರೆ ನೀವಾಗಿ ಪಡೆದಿರೋದಕ್ಕೆ ಆಶೀರ್ವಾದ ಇಲ್ಲ. ದೇವರಾಗಿ ಕೊಟ್ಟಂಥದ್ದು ಉಳೀತದೆ, ಮತ್ತೆ ಆಶೀರ್ವಾದ ಗ್ಯಾರಂಟಿ ಆಗ್ತದೆ ಅಂತ ಹೇಳೋದನ್ನು ನಾನು ಈ ಸಮಯದಲ್ಲಿ ತಿಳಿಸ ಬಯಸ್ತೇನೆ ಪ್ರಿಯರೇ. ಇಲ್ಲಿ ನೋಡಿ ಪ್ರಿಯರೇ, ಆದುದರಿಂದ ನೀವು ಅವರ ಹಾಗೆ ಆಗಬೇಡಿರಿ. ಇವತ್ತು ನೋಡಿ, ಎಷ್ಟು ಕೋಟಿ ಇದ್ರೂ ಕೂಡ ಮಿನಿಸ್ಟ್ರುಗಳನ್ನ ತಗೊಳ್ಳಿ, ಶ್ರೀಮಂತರುಗಳನ್ನ ತಗೊಳ್ಳಿ, ಎಷ್ಟು ಕೋಟಿ ಇದ್ರೂ ಕೂಡ ಸಂಪಾದನೆ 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 ಅಂತ ಒದ್ದಾಡ್ತಾರೆ. ಬಡವರಿಗೊಂಥರ ಚಿಂತೆ ಆದರೆ ಶ್ರೀಮಂತರಿಗೊಂಥರ ಚಿಂತೆ. ನನಗೆ ಕೊರತೆ ಇದೆ, ಕೊರತೆ ಇದೆ, ಕೊರತೆ ಇದೆ ಅಂತೇಳಿ ಕೊರತೆ ಇಲ್ಲ ಅಂತ ಹೇಳುವಂಥ ವ್ಯಕ್ತಿಗಳು ಈ ಲೋಕದಲ್ಲೇ ಇಲ್ಲ ಅಂತ ಕಾಣ್ತದೆ. ಅದಕ್ಕೆ ಸ್ವಾಮಿ ಹೇಳ್ತಾರೆ, ನೀನು ಇರೋದ್ರಲ್ಲೇ ತೃಪ್ತಿ ಪಡು, ನೀನು ಬೇಡ್ಕೊಳ್ಳೋದಕ್ಕಿಂತ ಮೊದಲು ನಿನಗೆ ಅನುದಿನಕ್ಕೆ ಏನು ಬೇಕೋ ಅದನ್ನು ನಾನು ಕೊಡ್ತೀನಿ.
ಒಂದು ವಿಷಯನ ಗಮನಿಸಿ ಪ್ರಿಯರೇ, ಜನ್ಮ ಕೊಟ್ಟಂತಹ ತಂದೆಗೇನೆ ತನ್ನ ಮಗಳು ಚೆನ್ನಾಗಿ ಓದಬೇಕು, ತನ್ನ ಮಗ ಚೆನ್ನಾಗಿ ಓದಬೇಕು, ಒಳ್ಳೆ ಶಾಲೆಗೆ ಸೇರಿಸ್ಬೇಕು, ಒಳ್ಳೆ ಬಟ್ಟೆನ ಹಾಕಿಸ್ಬೇಕು, ಒಳ್ಳೆ ಎಜುಕೇಷನ್ ಕೊಡಬೇಕು, ಒಳ್ಳೆ ಒಂದು ಕೆಲಸವನ್ನು ಕೊಡಿಸ್ಬೇಕು ಅಂತೇಳಿ ಒಬ್ಬ ಜನ್ಮ ಕೊಟ್ಟಂತಹ ತಂದೆ ಹಗಲು ಇರುಳು ಶ್ರಮಪಟ್ಟು ತನ್ನ ಮಗನಿಗಾಗಿ ಒದಗಿಸ್ಬೇಕಾದ್ರೆ, ಜನ್ಮ ಕೊಟ್ಟಂತಹ ತಂದೆ ಇಷ್ಟು ಮಾಡಬೇಕಾದ್ರೆ, ಆ ಒಂದು ಜನ್ಮ ಕೊಟ್ಟ ತಂದೆಯ ಆ ಮಗನನ್ನು ಸೃಷ್ಟಿಸಿರತಕ್ಕಂಥ ದೇವರು ಎಷ್ಟು ಕೊಡ್ಬೋದು ಇಲ್ಲ ಲೆಕ್ಕ ಹಾಕಿ. ಜನ್ಮ ಕೊಟ್ಟಂತಹ ತಂದೆಯೇ ಅಷ್ಟು ಮಾಡಬೇಕಾದ್ರೆ, ನಮ್ಮನ್ನು ಸೃಷ್ಟಿಸಿರತಕ್ಕಂಥ ತಂದೆ, ತಾಯಿಯ ಗರ್ಭದೊಳಗಡೆ ರೂಪಿಸಿರ್ತಕ್ಕಂಥ ತಂದೆ ನಮಗೆ ಇನ್ನೂ ಅದಕ್ಕಿಂತಲೂ ಹೆಚ್ಚಾಗಿ ಕೊಡೋದಿಲ್ವೇ? ಯೋಚನೆ ಮಾಡಿ ನೋಡಿ. ಇವತ್ತು ನಾವು ಭಿಕ್ಷೆಗಾರರ ಥರ ದೇವ್ರ ಹತ್ರ ಬಂದು ಬೇಡ್ತೀವಿ, ಸ್ವಾಮಿ ನನಗೆ ಅದನ್ನು ಕೊಡ್ಸಪ್ಪ, ಸ್ವಾಮಿ ನನಗೆ ಇದನ್ನು ಕೊಡ್ಸಪ್ಪ, ಸ್ವಾಮಿ ನನಗೊಂದು ಎಕರೆ ಸೈಟ್ ಇದೆಯಪ್ಪ, ಅದು ನನ್ನ ಪಾಲಿಗೆ ಆಗೋಂಗೆ ಮಾಡಿಕೊಟ್ಬಿಡಪ್ಪ, ಸ್ವಾಮಿ ನನಗೆ ಇದೇ ಹುಡುಗ ನನ್ನ ಮಗಳಿಗೆ ಸಿಗಬೇಕಪ್ಪ, ಸ್ವಾಮಿ ನನಗೆ ಇಂಥದೇ ಬಂಗಾರ ಬೇಕಪ್ಪ, ಸ್ವಾಮಿ ನನಗೆ ಈ ಥರದ ಮನೆ ಬೇಕಪ್ಪ, ಏನೆಲ್ಲ ಅಪ್ಲಿಕೇಶನ್ ಅಂತಾರೆ. ಸಣ್ಣ ಸಣ್ಣ ವಿಷಯಗಳಿಂದ ಹಿಡಿದು ದೊಡ್ಡ ದೊಡ್ಡ ವ್ಯವಹಾರಗಳವರೆಗೆ ಅಪ್ಲಿಕೇಶನ್ ಹಾಕ್ತಾರೆ. ನಿನ್ನಲ್ಲಿ ನ್ಯಾಯ ನಿಷ್ಠೆ ಅಂತ ಹೇಳೋದು ಇದ್ದರೆ ದೇವರು ನಿನಗೆಲ್ಲವನ್ನ, ನಿನ್ನ ಒಂದು ವಸ್ತುವನ್ನ ಬೇರೆಯವ್ರು ಅಪಹರಿಸ್ದಾಗೆ ನಿನಗೆ ಕೊಡುವಂಥದ್ದನ್ನು ಕೊಟ್ಟೇ ಕೊಡ್ತಾರೆ ಪ್ರಿಯರೇ. ಇವತ್ತೇನಾಗ್ತಾ ಇದೆ? ಆಸೆ, ಆಸೆ, ಆಸೆ. ಯಾಕೋಬದಲ್ಲಿ ಬರೆದಿದೆ, ನೀವು ದುರಾಭಿಪ್ರಾಯ ಪಟ್ಟು ಬೇಡಿಕೊಳ್ಳೋದ್ರಿಂದ ನಿಮಗೇನು ಸಿಗೋದಿಲ್ಲ ಅಂತೇಳಿ. ನಾವು ಅಪ್ಪನ ಯಾವ ಥರ ಕೇಳಬೇಕು ಗೊತ್ತಾ? ಇಲ್ಲಿ ತಂದೆ ಅಂತ ಬರ್ದಿದೆ, ಅಲ್ಲಿ ದೇವರು ಅಂತ ಬರ್ದಿಲ್ಲ ಪ್ರಿಯರೇ. ತಂದೆಯನ್ನು ಬೇಡಿಕೊಳ್ಳೋದಕ್ಕಿಂತ ಮೊದಲೇ, ಅಂದರೆ ಒಬ್ಬ ಮಗ ತಂದೆನ ಯಾವ ಥರ ಕೇಳ್ತಾನೋ, ಅಪ್ಪ ನನಗೆ ಒಂದು ಪೆನ್ ಬೇಕು, ಒಂದು ಪೆನ್ಸಿಲ್ ಬೇಕು, ಒಂದು ಶರ್ಟ್ ಬೇಕು, ನನಗೊಂದು ಬೈಕ್ ಬೇಕು, ನನಗೊಂದು ಕಾರ್ ಬೇಕು ಅಂತೇಳಿ ಯಾವ ಥರ ಅಪ್ಪನನ್ನು ಮಗ ಕೇಳ್ತಾನೋ ಅದೇ ಪ್ರೀತಿಯಿಂದ ನಾವು ದೇವರನ್ನು ಕೇಳಬೇಕು. ತಂದೆ ನನಗೆ ಒದಗಿಸಿಕೊಡುತ್ತೇಳಿ ಭಿಕ್ಷೆಗಾರರ ಲೆಕ್ಕದಲ್ಲಿ ಕೇಳ್ತಾ ಇದ್ದೀವಿ ಇವತ್ತು. ಅದೇ ಬೇಜಾರ. ಯಾಕೆಂದರೆ ನಾವು ಭಿಕ್ಷೆಗಾರರ ಮಕ್ಕಳಲ್ಲ, ಸರ್ವ ಲೋಕವನ್ನು ಸೃಷ್ಟಿ ಮಾಡಿರ್ತಕ್ಕಂಥ ಸೃಷ್ಟಿಕರ್ತನ ಮಕ್ಕಳು ನಾವಾಗಿದ್ದೀವಿ ಪ್ರಿಯರೇ. ಇದನ್ನು ನಾವು ನೆನೆಸಿಕೊಂಡು ಸಾಧ್ಯವಾದಷ್ಟರ ಮಟ್ಟಿಗೆ ನಾವು ಲೋಕದವರ ಥರ ದೇವರ ಹೆಸರಿನಲ್ಲಿ ದುಡ್ಡು ಮಾಡ್ತಿದ್ದಾರೆ ಪ್ರಿಯರೇ. ಇವತ್ತು ದೇವರ ಹೆಸರಿನಲ್ಲಿ ದುಡ್ಡು ಮಾಡ್ತಾರೆ. ಮನೆ ಮನೆಗೆ ಬರೋದು, ಭಿಕ್ಷೆ ಬೇಡೋದು, ಅದು ಕೊಡಿ ಇದು ಕೊಡಿ ಅಂತ ಕೇಳೋದು. ಹೆಸರು ಯಾವುದು? ದೇವರ ಹೆಸರು. ನೋಡಿ, ನಮ್ಮ ಯೇಸು ಸ್ವಾಮಿ ಹೆಸರಿನಲ್ಲಿ ಯಾರೂ ಕೂಡ ಭಿಕ್ಷೆ ಬೇಡೋದಿಲ್ಲ, ಬೇಡಲಿಕ್ಕೆ ದೇವರು ಬಿಡೋದು ಇಲ್ಲ. ಯಾಕೆಂದರೆ ತನ್ನ ಸ್ವಂತ ಮಕ್ಕಳನ್ನು ಭಿಕ್ಷೆಗಾರರಾಗಿ ನಾನು ಬಿಡೋದಿಲ್ಲ ಅಂತ ಕೀರ್ತನೆಗಾರನ ಒಂದು ಪುಸ್ತಕದಲ್ಲೂ ಕೂಡ ಬರೆಯಲ್ಪಟ್ಟಿದೆ ಪ್ರಿಯರೇ. ಹಾಗಾದರೆ ಪ್ರಿಯರೇ, ನಾವು ಅವರಾಗೆ ಮಾಡ್ದೇ ಜನ್ಮ ಕೊಟ್ಟ ತಂದೆನೇ ನಮಗೆ ಎಲ್ಲವನ್ನು ಒದಗಿಸಿಕೊಡ್ಬೇಕಾದ್ರೆ, ಆಗ ಜನ್ಮ ಕೊಟ್ಟ ತಂದೆಯನ್ನು ಮತ್ತು ಜನ್ಮ ಕೊಟ್ಟಂತಹ ತಂದೆನೇ ಅಷ್ಟೆಲ್ಲ ಮಾಡಿರ್ಬೇಕಾದ್ರೆ ಸೃಷ್ಟಿಕರ್ತನಾದ ತಂದೆ ಏನೆಲ್ಲ ಮಾಡ್ತಾರೆ ಅಂತ ಹೇಳೋದನ್ನು ಯೋಚನೆ ಮಾಡಿ ದೇವರ ನಾಮವನ್ನು ಮಹಿಮೆಪಡಿಸೋಣ ಪ್ರಿಯರೇ. ಯಾವುದೇ ಕಾರಣಕ್ಕೂ ದುರಾಸೆಗೊಳಪಡದನೆ ಕೇಳೋದು ಬೇಡ, ಕೆಟ್ಟ ಅಭಿಪ್ರಾಯಗಳಿಟ್ಟು ಕೇಳೋದು ಬೇಡ, ಇನ್ನೊಬ್ಬ ನಾಶ ಆಗುವಂಥ ರೀತಿಲಿ ನಾನು ಮಾತ್ರ ಉದ್ಧಾರ ಆಗಬೇಕು ಅಂತ ಹೇಳೋ ರೀತಿಲಿ ಕೇಳೋದು ಬೇಡ. ನಿನ್ನ ಹತ್ರ ಸತ್ಯ, ಧರ್ಮ, ನ್ಯಾಯ, ನಿಷ್ಠೆಯಿಂದಲೇ ಕೇಳೋದೇ ಆದರೆ ದೇವರು ನಿನಗೆ ಎಲ್ಲವನ್ನ ಒದಗಿಸುವವನಾಗಿದ್ದಾನೆ. ಆಮೇನ್, ಆಮೇನ್, ಆಮೇನ್. Praise the Lord ಪ್ರಿಯರೇ. ಆಮೇನ್.